ಈಗಾಗಲೇ ಹೇಳಿದ ಹಾಗೆ ಜಿಹಾದ್ ಈ ಮಾನಸಿಕ ಸ್ಥಿತಿ ಇಸ್ಲಾಂ ಇಂದು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಆ ಮಾನಸಿಕತೆ ಇದೆ. ಅದು ಇಸ್ಲಾಮಿನ ವಿಸ್ತಾರ, ಜನಸಂಖ್ಯೆ ಆಗಿರ್ಬೋದು, ಜಾಗದ ಜಮೀನಿನ ಆಗಿರ್ಬೋದು, ಅಧಿಕಾರದಾಗಿರ್ಬೋದು, ಹೀಗೆ ಅನೇಕ ವಿಧದಲ್ಲಿ ವಿಭಾಗದಲ್ಲಿ ಇಸ್ಲಾಮಿಕ್ ಜಿಹಾದ್ ನಡೀತಾ ಇದೆ. ವಕ್ಫ್ ಬೋರ್ಡ್ ಅನ್ನುವಂಥದ್ದು ಮೋಸ್ಟ್ ಡೇಂಜರಸ್ ಬೋರ್ಡ್. ಇದು ಇದು ಭಯಾನಕವಾಗಿ ಇಡೀ ದೇಶದ ಜಾಗವನ್ನ ಅಧಿಕೃತವಾಗಿ ಡಿ ಸಿನೂ ಪ್ರಶ್ನ ಪ್ರಶ್ನೆ ಮಾಡಲಾರದ ಹಾಗೆ ಇವತ್ತು ಕಬಳಿಸ್ತಾ ಇರುವಂತಹದ್ದು ಈಗಾಗಲೇ ಇಡೀ ದೇಶದಲ್ಲಿ ಚರ್ಚೆ ಆಗಿದೆ. ಜಾಗ ಇರ್ಬೋದು, ಸರ್ಕಾರಿ ಜಾಗಗಳಿರ್ಬೋದು, ಇನ್ನ ಖಾಸಗಿ ಜಾಗಗಳಿರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಬೆಟ್ಟ ಗುಡ್ಡಗಳಿರ್ಬೋದು, ಹೀಗೆ ಅನೇಕ ಕಡೆಗೆ ಒಂದು ಗೋರಿ ದರ್ಗಾ ಮಸೀದಿ ಮಾಡಿ ನೂರಾರು ಅಲ್ಲ ಸಾವಿರಾರು ಎಕರೆಗಳನ್ನು ಕಬಳಿಸ್ತಾ ಇರುವಂಥದ್ದು ಕೂಡ ದಾಖಲೆ ಸಹಿತ ಇವತ್ತು ನಾವು ಹೇಳಬಹುದು. ಹಿಂದೂಗಳನ್ನು ಬೆದರಿಸಿ, ಹೆದರಿಸಿ, ಒತ್ತಾಯ ಮಾಡಿ, ಆಮೇಲೆ ಆಶಾ ಆಮಿಷಗಳನ್ನು ತೋರಿಸಿ ಜಾಗಗಳನ್ನ, ಬಿಲ್ಡಿಂಗ್ಗಳನ್ನು ಕೂಡ ತಗೊಳ್ತಾ ಇದ್ದಾರೆ. ಹೇಳಿದ ಹಾಗೆ ಜಿಹಾದ್ ಈ ಮಾನಸಿಕ ಸ್ಥಿತಿ ಇಸ್ಲಾಂ ಇಂದು ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಆ ಮಾನಸಿಕತೆ ಇದೆ. ಅದು ಇಸ್ಲಾಮಿನ ವಿಸ್ತಾರ, ಜನಸಂಖ್ಯೆ ಆಗಿರ್ಬೋದು, ಜಾಗದ ಜಮೀನಿನ ಆಗಿರ್ಬೋದು, ಅಧಿಕಾರದಾಗಿರ್ಬೋದು, ಹೀಗೆ ಅನೇಕ ವಿಧದಲ್ಲಿ ವಿಭಾಗದಲ್ಲಿ ಇಸ್ಲಾಮಿಕ್ ಜಿಹಾದ್ ನಡೀತಾ ಇದೆ.
ಸೊ ಅದರಲ್ಲಿ ಬಹಳ ಪ್ರಮುಖವಾದ್ದು ಅಂತಂದ್ರೆ ಇದು ಲ್ಯಾಂಡ್ ಜಿಹಾದ್. ಲ್ಯಾಂಡ್ ಅಂದ್ರೆ ಜಾಗವನ್ನೇ ತಮ್ಮ ಕೈಗೆ ತಗೊಂಡ್ಬಿಟ್ರೆ ತಮ್ಮದೇ ಆದಂಥ ರಾಜ್ಯಾಡಳಿತ ನಡೆಸಬಹುದು ಅನ್ನುವಂಥ ಭ್ರಮೆಯಲ್ಲಿದ್ದಾರೆ. ಮತ್ತು ಆ ಭ್ರಮೆಯ ಮೂಲಕ ವಾಸ್ತವಿಕತಾ ವಿಚಾರದಲ್ಲಿ ಅವರು ಮುಂದುವರಿತಾ ಇದ್ದಾರೆ. ಉದಾಹರಣೆಗೆ ಹೇಳೋದಾದರೆ ವಕ್ಫ್ ಬೋರ್ಡ್. ವಕ್ಫ್ ಬೋರ್ಡ್ ಅನ್ನುವಂಥದ್ದು ಮೋಸ್ಟ್ ಡೇಂಜರಸ್ ಬೋರ್ಡ್ ಇದು. ಇದು ಭಯಾನಕವಾಗಿ ಇಡೀ ದೇಶದ ಜಾಗವನ್ನ ಅಧಿಕೃತವಾಗಿ ಡಿ ಸಿನೂ ಪ್ರಶ್ನ ಪ್ರಶ್ನೆ ಮಾಡಲಾರದ ಹಾಗೆ ಇವತ್ತು ಕಬಳಿಸ್ತಾ ಇರುವಂತಹದ್ದು ಈಗಾಗಲೇ ಇಡೀ ದೇಶದಲ್ಲಿ ಚರ್ಚೆ ಆಗಿದೆ. ಹತ್ತು ಲಕ್ಷ ಎಕರೆ ಈ ರೀತಿಯ ಸರ್ಕಾರದ ಕಡೆನೂ ಇರ್ಲಿಕ್ಕಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಜಾಗವನ್ನ ಇವತ್ತು ವಕ್ಫ್ ಬೋರ್ಡಿನ ಮೂಲಕ ಇಸ್ಲಾಮಿನ ಕೈಯಲ್ಲಿದೆ. ಇನ್ನು ಅದಲ್ಲದೆ ಗೋಮಾಳ ಜಾಗ ಇರ್ಬೋದು, ಸರ್ಕಾರಿ ಜಾಗಗಳಿರ್ಬೋದು, ಇನ್ನ ಖಾಸಗಿ ಜಾಗಗಳಿರ್ಬೋದು, ಅರಣ್ಯ ಇಲಾಖೆ ಇರ್ಬೋದು, ಬೆಟ್ಟ ಗುಡ್ಡಗಳಿರ್ಬೋದು, ಹೀಗೆ ಅನೇಕ ಕಡೆಗೆ ಒಂದು ಗೋರಿ ದರ್ಗಾ ಮಸೀದಿ ಮಾಡಿ ನೂರಾರು ಅಲ್ಲ ಸಾವಿರಾರು ಎಕರೆಗಳನ್ನು ಕಬಳಿಸ್ತಾ ಇರುವಂಥದ್ದು ಕೂಡ ದಾಖಲೆ ಸಹಿತ ಇವತ್ತು ನಾವು ಹೇಳಬಹುದು. ಇದಲ್ಲದೆ ಹಿಂದೂಗಳನ್ನು ಬೆದರಿಸಿ, ಹೆದರಿಸಿ, ಒತ್ತಾಯ ಮಾಡಿ, ಆಮೇಲೆ ಆಶಾ ಆಮಿಷಗಳನ್ನು ತೋರಿಸಿ ಜಾಗಗಳನ್ನ, ಬಿಲ್ಡಿಂಗ್ಗಳನ್ನು ಕೂಡ ತಗೊಳ್ತಾ ಇದ್ದಾರೆ. ಸೊ ಅದೇ ಮಾದರಿಯಲ್ಲಿ ಇವತ್ತು ತಮ್ಮ ಮುಂದೆ ಬಹಳ ಮಹತ್ವದ್ದು, ಇಡೀ ರಾಜ್ಯಕ್ಕೆ ಬೆಳಕು ಕೊಡುವಂತಹದ್ದು, ಯಾವ ರೀತಿಯ ರಾಜಕಾರಣಿಗಳು ಈ ಪಕ್ಷ ಆ ಪಕ್ಷ ಅಲ್ಲ, ಎಲ್ಲರೂ ಹೇಗೆ ಮೋಸ ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕಾಗಿ ಕಮಿಷನ್ಗೋಸ್ಕರ ಇಸ್ಲಾಮಿಕ್ ಕೊಡ್ತಾ ಇದ್ದಾರೆ ಅಂತನ್ನುವಂಥದ್ದು ಇವತ್ತಿನ ಈ ಪ್ರೆಸ್ ಮೀಟ್ ಮೂಲಕ ನಿಮಗೆ ದಾಖಲೆ ಸಹಿತ ಬಿಡುಗಡೆಯನ್ನ ಮಾಡ್ತಾ ಇದ್ದೀವಿ. ತಮಗೆ ಗೊತ್ತಿರೋ ಹಾಗೆ ಒಂದು ಜಾಗ ಇಡೀ Tumkur ಇನ ಪ್ರೈಮ್ ಜಾಗ, ಅದು ಬಹಳ ಮಹತ್ವದ ಮಧ್ಯದಲ್ಲಿ ಇರುವಂತಹ ಜಾಗ, ಪಾರ್ಕಿಗೆ ಬಿಟ್ಟಂತ ಜಾಗ.
ಸಾವಿರಾರು ಕೋಟಿ ಬೆಲೆ ಬಾಳುವಂಥ ಜಾಗ ಅದು. ಹೇಗೆ ಎಲ್ಲರೂ ಸೇರಿ ಕಬಳಿಸ್ತಾ ಇದ್ದಾರೆ ಅಂತನ್ನುವಂಥದ್ದು. ಅದಲ್ಲದೆ ಬಹಳ ಪ್ರಮುಖವಾಗಿ ಅಂತಂದ್ರೆ ಇದು ವ್ಯವಸ್ಥಿತವಾಗಿ ಎಲ್ಲ ಪಕ್ಷದವರು ಕೈ ಜೋಡಿಸಿದ್ದು, ಇನ್ಕ್ಲೂಡಿಂಗ್ ಈ ಸರ್ಕಾರಿ ವ್ಯವಸ್ಥೆ, ಇವರು ಅದಕ್ಕೆ ಕೈ ಜೋಡಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇರುವಂತಹ ಲ್ಯಾಂಡ್ ಜಿಹಾದದ ವಿರುದ್ಧ Tumkur ಇನ ಈ ಜಾಗದ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡಿ ಇಡೀ ರಾಜ್ಯಾದ್ಯಂತ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ಮೂಲಕ ಹೋರಾಟವನ್ನ ದಾಖಲೆ ಸಹಿತ ಈ ಎಲ್ಲ ಪಕ್ಷದವರ ಬಟ್ಟ ಬಯಲು ಬತ್ತಲೆ ಮಾಡುವಂತಹ ನಿರ್ಧಾರವನ್ನ ಮಾಡಿದ್ದೀವಿ. ಹೇಗೆ ಲೂಟಿ ಹೊಡಿತಾ ಇದ್ದಾರೆ ಇವರು, ಅದು ಹಿಂದುತ್ವದ ಹೆಸರಿರಲಿ, ತುಷ್ಟೀಕರಣದ ಹೆಸರಿರಲಿ, ಅಧಿಕಾರದ ದಾಹದಿಂದ ಮಾಡ್ತಾ ಇರುವಂತಹದ್ದನ್ನ ಬಟ್ಟ ಬಯಲು ಮಾಡುವಂತಹದ್ದನ್ನ ನಿರ್ಧಾರ ಮಾಡಿದ್ದೀವಿ. ಈ Tumkur ಇನ ಏನು ಒಂದು ಬಹಳ ಆ, ಬೆಲೆ ಬಾಳುವಂತಹ ಜಾಗವನ್ನು ಹೇಗೆ ಕಬಳಿಸ್ತಾ ಇದ್ದಾರೆ, ಹೇಗೆ ಕಬಳಿಸಿದ್ದಾರೆ, ದಾಖಲೆ ಸಮೇತ Bajrang dal ದ ವಿಭಾಗ ಅಧ್ಯಕ್ಷರಾದಂಥ ಮಂಜು ಭಾರ್ಗವ್ ಅವರು ಬಹಳ ಪರಿಶ್ರಮ ಪಟ್ಟಿದ್ದಾರೆ. ಒಂದೊಂದು ದಾಖಲೆ ತಗೊಳ್ಬೇಕು ಅಂತಂದ್ರೆ ಬೆವರಲ್ಲ, ರಕ್ತ ರಕ್ತ ಸುರು ಸುರಿದು ಹೋಗಿದೆ. ಆ ರೀತಿಯ ದಾಖಲೆ ಸಹಿತ ಈಗ ಅವರು ನಿಮ್ಮ ಮುಂದೆ ಬಿಡುಗಡೆ ಮಾಡ್ತಾರೆ.
ಸಿದ್ಧಿವಿನಾಯಕ ಆ ಏನು ಆ ಪ್ರಾಪರ್ಟಿ ಇದೆ, ಆಲ್ಮೋಸ್ಟ್ ಅದು ಒನ್ ಏಕರ್ ತರ್ಟಿ ಗುಂಟ ಸಮಥಿಂಗ್ ಇದೆ. ಈ ಜಾಗವನ್ನು ಸಾವಿರದ ಒಂಬೈನೂರ ಐವತ್ತರಲ್ಲಿ ಹೊಸಮಂಡಿ ಲೇಔಟ್ ಅಂತ ಹೇಳಿ ಸಿಟಿ ಮುನ್ಸಿಪಲ್ ಅವರು, ಅವತ್ತು ಟೌನ್ ಮುನ್ಸಿಪಲ್ ಇತ್ತು, ಅವರು ಆ ಲೇಔಟ್ ಮಾಡ್ತಾರೆ. ಆ ಲೇಔಟ್ನಲ್ಲಿ ಈಗಿರೋ ಆ ಜಾಗವನ್ನು ಪಾರ್ಕ್ ಏರಿಯಾ ಅಂತ ಬಿಡ್ತಾರೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎ ಪಿ ಎಮ್ ಸಿ ಅವರು, ಆವತ್ತಿನ ಆರ್ ಎಮ್ ಸಿ ಅವರು ಇವರಿಗೆ ರಿಕ್ವೆಷನ್ ಮಾಡ್ತಾರೆ, ಈ ಜಾಗವನ್ನು ನಮಗೆ ಕೊಡಿ ಅಂತ. ಆ ರೆಸಲ್ಯೂಷನ್ ಕಾಪಿ ಕೂಡ ಕ್ಲಿಯರ್ ಆಗಿದೆ. ಪಾರ್ಕ್ ಜಾಗವನ್ನು ಸಮಥಿಂಗ್ ಏಳು rupee seven rupees eighty ಪೈಸಾಗೆ ಏನೋ ಕೊಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡ್ತಾರೆ. ಅದು ರೆಸಲ್ಯೂಷನ್ ಆಗಿದೆ ಪಾಲಿಕೆಯಲ್ಲಿ. ಅದಾದ ನಂತರ ನೆಗೋಷಿಯೇಷನ್ ಆಗುತ್ತೆ. ನೆಗೋಷಿಯೇಷನ್ ಆದಮೇಲೆ ಹಲವಾರು ವರ್ಷಗಳ ನಂತರ ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಅವರಿಗೆ ರಿಜಿಸ್ಟರ್ ಆಗುತ್ತೆ. ಮತ್ತೆ ಅವರು ಅದನ್ನು ಉಪಯೋಗಿಸ್ತಾ ಇಲ್ಲ ಅಂತ ಹೇಳಿ ಅದನ್ನು ವಾಪಸ್ ಕೊಡಿ ಅಂತ ಹೇಳಿ ಪಾಲಿಕೆಯವ್ರು ಕೇಳ್ತಾರೆ. ಪಾಲಿಕೆಯವರು ರಿಟರ್ನ್ ಕೇಳಿದ ನಂತರ ಅದು ಅವರು ಕೊಡೋದಿಲ್ಲ. ನಂತರ ಅದು ಕೋರ್ಟಿಗೆ ಹೋಗುತ್ತೆ. ಕೋರ್ಟಲ್ಲಿ ಅದು ಅನೇಕ ವರ್ಷ ನಡೀತಾ ಬರುತ್ತೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಈ ಜಾಗವನ್ನು ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಪಿ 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 ಮಾಡಲ್ ಅಂತ ಹೇಳಿ ಅವರು ಈ ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಮತ್ತು Monu Timbers, U K Monu Timbers ಹಾಗೂ ಇನ್ನೊಂದು ಆರ್ ಎಚ್ ಕನ್ಸ್ಟ್ರಕ್ಷನ್ಸ್ ಮೊಹಮ್ಮದ್ ಇಬ್ರಾಹಿಂ ಒಡೆತನದ ಮೂರು ಸಂವಹನ ಅಂತ ಮಾಡಿರ್ತಾರೆ, ಅವರಿಗೆ ಕೊಡ್ತಾರೆ. ಇದು ಎಷ್ಟು ವ್ಯವಸ್ಥಿತವಾಗಿ ಆಗಿದೆ ಅಂತಂದರೆ, ಆ ಕೇಸು ಯಾವುದು ಎ ಪಿ ಎಮ್ ಸಿಗೂ ಮತ್ತು ಪಾಲಿಕೆಗೂ ಇದ್ದಂಥ ಕೇಸು ಹೈ ಲೆವೆಲ್ ಮೀಟಿಂಗ್ ಆಗುತ್ತೆ. ಮಿನಿಸ್ಟರ್ಸ್ ಲೆವೆಲಲ್ಲಿ ಹೈ ಲೆವೆಲ್ ಮೀಟಿಂಗ್ ಆಗಿ ಗೌರ್ಮೆಂಟಿಂದ ಆ ಆರ್ಡ್ರ್ ಮಾಡ್ತಾರೆ. ಅವರು ಒಂದು ರೆಸಲ್ಯೂಷನ್ ಮಾಡ್ತಾರೆ, ಈ ಜಾಗವನ್ನು ನಾವು ಹ್ಯಾಂಡ್ ಓವರ್ ಮಾಡ್ಬೋದು ಅಂತ ಪಾಲಿಕೆಗೆ. ಪಾಲಿಕೆಯವರು ತದನಂತರ ಸ್ಮಾರ್ಟ್ ಸಿಟಿಯವ್ರ ಜೊತೆ, ಎ ಪಿ ಎಮ್ ಸಿ ಅವ್ರ ಜೊತೆ ಟ್ರೈಪಾರ್ಟಿ ಅಗ್ರಿಮೆಂಟ್ ಮಾಡ್ತಾರೆ. ಆ ಅಗ್ರಿಮೆಂಟ್ ಆದ ನಂತರ ಒಂದು ಆನ್ಲೈನ್ ಬಿಡ್ ಕರೀತಾರೆ, ಯಾರೂ ಪಾರ್ಟಿಸಿಪೇಟ್ ಆಗೋದಿಲ್ಲ. ಮತ್ತು ಎರಡನೇ ಬಿಡ್ ಕರೀತಾರೆ, ಯಾರೂ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಥರ್ಡ್ ಬಿಡ್ ಕರೆದಾಗ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಟೋಮೆಟಿಕಲಿ ಈತ ಪಾಲ್ಗೊಳ್ತಾನೆ. ಈ ಯಾವುದು ಇದು ಮೂರು ವ್ಯಕ್ತಿಗಳ ಸಂವಹನ ಅಂತ ಮಾಡಿರ್ತಾರೆ ಅವರು, ಅವರಿಗೆ ಅದನ್ನು ನೆಗೋಷಿಯೇಷನ್ ಸಹ ಮಾಡಿ ಗ್ಲೋಬಲ್ ಟೆಂಡರ್ನ ಕರಿಬೇಕಾದಂಥದ್ದನ್ನು ಇವರು ಆನ್ಲೈನಲ್ಲಿ ಪ್ರಕ್ರಿಯೆ ಮಾಡೋ ಥರ ಮಾಡಿ ಅದನ್ನು ಕೊಡ್ತಾರೆ. ಕೊಟ್ಟಾದ ನಂತರ ನಾವು ಅದನ್ನು ನಮಗೆ ತಿಳಿದಿರೋಲ್ಲ, ದೇವಸ್ಥಾನವನ್ನು ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಅಡಿಯಲ್ಲಿ ಅಲ್ಲೇನೋ ಮಾಲ್ ಮಾಡ್ತಾ ಇದ್ದೀವಿ ಅಂತೇಳಿ ಡೆಮಾಲಿಷನ್ ಮಾಡ್ಲಿಕ್ಕೆ ಹೋಗ್ತಾರೆ. ಆಗ ನಮಗೆ ಗೊತ್ತಾಗ್ತದೆ, ನಾವು ಸ್ಥಳಕ್ಕೆ ಹೋಗೋ ಅಷ್ಟೊತ್ತಿಗೆ ಅಲ್ಲಿ ದೇವಸ್ಥಾನ ಬಹು ಬಹುತೇಕ ಏಯ್ಟಿ ಪರ್ಸೆಂಟ್ ಡೆಮಾಲಿಷ್ ಮಾಡಿರ್ತಾರೆ, ಗರ್ಭಗುಡಿ ಒಂದು ಬಾಕಿ ಇರುತ್ತೆ. ಆಗ ನಾವು ಸ್ಟಾಪ್ ಮಾಡಿಸ್ತೀವಿ. ಪಾಲಿಕೆಯ ಅಧಿಕಾರಿಗಳು, ಅಂದಿನ ಪಾಲಿಕೆಯ ಕಮಿಷನರು, ಆವತ್ತಿನ ಎಲ್ಲ ಇಡೀ ಜಿಲ್ಲಾಡಳಿತ, ಸರ್ಕಾರ ಎಲ್ಲವೂ ಆ ದೇವಸ್ಥಾನವನ್ನು ನುಚ್ಚುನೂರು ಮಾಡುತ್ತೆ. ನಾವು ಅದನ್ನು ಕಾನೂನಾತ್ಮಕವಾಗಿ ಹೋರಾಟ ಆವತ್ತಿಂದನೇ ತಗೋತೀವಿ. ತಗೊಂಡ ನಂತರ ಏನೆಲ್ಲ ಪ್ರಕ್ರಿಯೆ ಆಗಬೇಕು ಅದು ಆರಂಭ ಆಗ್ತದೆ. ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡುವಂಥದ್ದು, ಆರ್ ಟಿ ಐ ಪ್ರಕ್ರಿಯೆ ಅಂಥದ್ದು, ಮತ್ತು ಬೇರೆ ಬೇರೆ ಇಲಾಖೆಗಳಿಗೆ ನಾವು ಪ್ರಶ್ನೆ ಮಾಡುವಂಥದ್ದು ಎಲ್ಲ ಆಗ್ತದೆ. ಇದ್ರ ಮಧ್ಯೆ ನಮ್ಮವರೇ ಏನು ಈ ಯೋಜನೆ ಆಗಲೇಬೇಕು ಅಂತ ಕಟಿಬದ್ಧವಾಗಿ ನಿಂತ್ಕೊತಾರೆ. ಈ ಯೋಜನೆ ಆಗಲೇಬೇಕು, ಅದು ಆ ಮಂದಿರವನ್ನು ಕೆಡವಲೇಬೇಕು ಅನ್ನೋ ರೀತಿಯಲ್ಲಿ ನಿಂತು ಸ್ವತಃ ನಗರ ಶಾಸಕರಾದಂಥ ಜ್ಯೋತಿ ಗಣೇಶ್ರವರ ಆಪ್ತರು, ಅಂದಿನ ಕಾರ್ಪೊರೇಟರ್ ಆದಂಥವ್ರು ನಮ್ಮ ಹತ್ರ ರಾಜಿ ಸಂಧಾನಕ್ಕೆ ಬಂದು ಹಣದ ಆಮಿಷಗಳನ್ನು ಇಡ್ತಾರೆ. ನಾವು ಒಪ್ಪೋದಿಲ್ಲ. ಇದಾದ ನಂತರ ಭಾಳ ದೊಡ್ಡ ಮಟ್ಟದ ಒಂದು ನಮ್ಮ ಬೈಠಕ್ ಆಗುತ್ತೆ. ಹೇಳ್ತಿ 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 ಬೈಠಕ್ ಆಗ್ತದೆ. ಅಲ್ಲಿ ಬಿ ಜೆ ಪಿಯ ವಿರುದ್ಧವೇ ಹೋರಾಟ ಆರಂಭ ಆಗಬೇಕು ಅಂತ ಆಗುತ್ತೆ. ಅದಾದ ಮರುದಿನ ಬೆಳಗ್ಗೆ ಅವರು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಇಲ್ಲ ನಾವು ಈ ಯೋಜನೆಯನ್ನು ಕೈ ಬಿಡ್ತಾ ಇದ್ದೀವಿ ಅಂತ. ಜನಗಳಿಗೆ ಅಥವಾ ನಮ್ಮ ಹಿಂದೂಪರ ಸಂಘಟನೆಗಳಿಗೆ, ಕಾರ್ಯಕರ್ತರಿಗೆ ನಮಗೆ ಕಣ್ಣೊರೆಸ್ಲಿಕ್ಕೆ ಹೇಳ್ತಾರೆ. ಅದು ಹಾಗೇ ನಿಂತು ಹೋಗುತ್ತೆ. ಕ್ಯಾಬಿನೆಟ್ ಲೆವೆಲಲ್ಲಿ ಅದನ್ನು ಇಟ್ಟು ಆ ಪ್ರಾಜೆಕ್ಟ್ನ ಕೈ ಬಿಡಬೇಕು ಅಂತ ಹೇಳಿ ನಾವು ತುಂಬ ಪ್ರಯತ್ನ ಪಡ್ತೀವಿ, ಭರವಸೆ ಕೊಟ್ಟಿರ್ತಾರೆ, ಅದು ಕೂಡ ಮಾಡೋದಿಲ್ಲ. ಈಗ ಏಕಾಏಕಿ ತಮಗೆಲ್ರಿಗೂ ಗೊತ್ತಿದೆ, ಮತ್ತೆ ಪ್ರಾಜೆಕ್ಟ್ ಟೇಕ್ ಆಫ್ ಆಯಿತು ಹೊಸ ಸರ್ಕಾರ ಬಂದಮೇಲೆ. ಅದಾದಮೇಲೆ ನಾವು ಈ ದಾಖಲಾತಿಗಳನ್ನ ಅನೇಕ ವರ್ಷ ಸಂಗ್ರಹ ಮಾಡಿದ್ದನ್ನು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಕಮಿಷನರ್ಗೆ, ಬೇರೆ ಬೇರೆ ಇಲಾಖೆಯವರಿಗೆ ಮನವರಿಕೆ ಮಾಡಿ ಪ್ರತಿಭಟನೆಗಳು ಎಲ್ಲ ಆಗಿ ಅವ್ರಿಗೆ ಕೊಟ್ಟ ನಂತರ ಅದನ್ನು ಪೆಂಡಿಂಗ್ ಇಟ್ಟು ಮತ್ತೆ ಪುನರ್ ಪರಿಶೀಲನೆ ಮಾಡುವಂಥ ಪ್ರಕ್ರಿಯೆಗೆ ಆರಂಭ ಮಾಡ್ತಾರೆ. ಇದೆಲ್ಲದರ ಒಂದು ಹೋರಾಟದಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಷಡ್ಯಂತ್ರ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಅನೇಕ ರೀತಿಯಲ್ಲಿ ಕಿರುಕುಳ ಕೊಟ್ಟು ಅನೇಕ ಸುಳ್ಳು ದೂರುಗಳನ್ನ ದಾಖಲು ಮಾಡಿ ತ್ರೀ not ಸೆವೆನ್ನಿಂದ ಹಿಡಿದು ರೌಡಿ ಶೀಟ್ವರೆಗೂ ಎಲ್ಲವೂ ಗದಪ್ರಹಾರ ಮಾಡಿ ಅವರು ನಮ್ಮನ್ನು ಸಪ್ರೆಸ್ ಮಾಡಿ ಮತ್ತೆ ಪ್ರಾಜೆಕ್ಟ್ನ ಟೇಕ್ ಆಫ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಈ ಪ್ರಾಜೆಕ್ಟ್ ಬಿಡಬಾರ್ದು ಅನ್ನೋ ರೀತಿಯಲ್ಲಿ ಅವ್ರು ನಿಂತಿದ್ದಾರೆ. ಹಾಗಾಗಿ ನಾವು ಬಿ ಜೆ ಪಿಯವರು
ಯಾರು ಸರ್? ಅಲ್ಲ, ಹೇಳಿ, ಹೆಸರು ಹೇಳಿ ನೇರವಾಗಿ.
ಮಾಜಿ ಕಾರ್ಪೊರೇಟರ್ದ ಹೆಸರು ಹೇಳ್ತೇವೆ, ಸಮಯ ಬಂದಾಗ ಹೇಳ್ತೇವೆ.
ನಗರ ಶಾಸಕರು ಸೇರಿದಂತೆ, ಅಲ್ಲ, ನಗರ ಶಾಸಕರು ಸೇರಿದಂತೆ ಅದನ್ನ ಹೇಳಿ ಸರ್ ನೇರವಾಗಿ.
ಹೌದು, ಹೇಳಿದ್ವಲ್ಲ. ಈಗ
ಶಾಸಕರ ಹೆಸರು ಹೇಳಿದ್ಮೇಲೆ ಕಾರ್ಪೊರೇಟರ್ ಹೆಸರು ಹೇಳಕ್ ಯಾಕೆ ಹಿಂಜರಿತೀರ?
ಅಲ್ಲ, ಭಯ ಅಂತ ಅಲ್ಲ, ಕಾಲ ಕಾಲಕ್ಕೆ ಇನ್ನೂ ಇದರಲ್ಲಿ ಅನೇಕರಿದ್ದಾರೆ. ಕ್ಯಾಬಿನೆಟ್ ದರ್ಜೆಯ ಕ್ಯಾಬಿ ಕ್ಯಾಬಿನೆಟ್ ದರ್ಜೆಯ ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕ್ಯಾಬಿನೆಟ್ ಲೆವೆಲಲ್ಲಿ ಇದನ್ನು ಇಟ್ಟು ಸಂಪೂರ್ಣವಾಗಿ ನಮಗೆ ಲೀಗಲಿ ಅದನ್ನು ಕ್ಲೋಸ್ ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದರು.
ಅಲ್ಲ, ಹೆಸರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಹೇಳಿ ಸರ್ ಕಾರ್ಪೊರೇಟರ್ ಹೆಸರಲ್ಲ.
ಅದಾದ ನಂತರ ಅದಾಗಲಿಲ್ಲ. ಕಾರಣ, ಅಲ್ಲೂ ಕೂಡ ಒಬ್ಬರು ಸಚಿವರು ಇದ್ರ ಪರ ನಿಂತಿದ್ರು, ಹಾಗಾಗಿ ಅದಾಗಲಿಲ್ಲ. ಈ ಥರದ್ದು ಮುಂದಿನ ದಿನಗಳಲ್ಲಿ ಆಗ್ತದೆ, ಬರ್ತದೆ, ಅದು ಕೂಡ ಈಚೆ ಬರ್ತದೆ, ಎಲ್ಲವಕ್ಕೂ ದಾಖಲಾತಿಗಳೂ ಇರ್ತದೆ. ಈಗ ಇದು ನಡಿಬೇಕಾದ್ರೆ ಇಷ್ಟೆಲ್ಲ ಕಾರ್ಯಕರ್ತರ ಪರಿಶ್ರಮ, ಹೋರಾಟ ಎಲ್ಲವೂ ನಾವು ದೇವಸ್ಥಾನದ ಉಳಿವಿಗಾಗಿ ಸಾರ್ವಜನಿಕರ ಉದ್ಯಾನವನ್ನು ಉಳಿಸಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಮಾಡಿದ್ದು. ಆದರೆ ನಮಗೆ ಸಿಕ್ಕಂಥ ಪ್ರತಿಫಲ ಕೇಸಸ್ಸು, ರೌಡಿ ಶೀಟು, ಈ ರೀತಿ ಇದು ಆಗಿದೆ. ಇದೆಲ್ಲವೂ ನಿಲ್ಲಬೇಕು. ಅದಕ್ಕೆ ನಾವಿವತ್ತು ಇಡೀ ಹಿಂದೂಪರ ಸಂಘಟನೆಗಳ ಎಲ್ಲ ಪ್ರಮುಖರು, ಸಂಘಟನೆಗಳು, ಒಕ್ಕೂಟ ಈ ಲ್ಯಾಂಡ್ ಜಿಹಾದ್ನ ವಿರುದ್ಧ ಮತ್ತು ಮಂದಿರದ ಪರ ಮತ್ತು ಆ ಸಾರ್ವಜನಿಕರ ಉದ್ಯಾನವನವನ್ನು ನಾವು ಯಾವುದೇ ಕಾರಣಕ್ಕೂ ಎಂಥದ್ದೇ ಸಂದರ್ಭದಲ್ಲಿ ಅದನ್ನು ಬಿಟ್ಕೊಡೋ ಮಾತೇ ಇಲ್ಲ ಅನ್ನುವಂಥ ವಿಚಾರವನ್ನು ಇವತ್ತು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮತ್ತು ಇದರ ಕಾರ್ಯಕರ್ತರ ಮೇಲೆ ಆದಂಥ ದೌರ್ಜನ್ಯಗಳ ಕುರಿತಾಗಿ ಈ ಮಾಹಿತಿಯನ್ನು ಎಷ್ಟು ಭಾಳ ಆಳವಾಗಿರ್ತದೆ ಅನ್ನುವಂಥದ್ದನ್ನು ನಮ್ಮ ಮಾರಣ್ಣ ಪಾಳ್ಯಗಾರವರು ಒಂದು ಎರಡು ನಿಮಿಷ ಹೇಳ್ತಾರೆ. ತಾವು ದಯವಿಟ್ಟು ಹೇಳಬೇಕು.
ಅಲ್ಲ, ಹಂಗೆ ಅದೊಂದು ಟಾಪಿಕ್ ಇದೆ.
ಅಯ್ಯ, ಅಲ್ಲಿದೆ, ಏಯ್ ಇಲ್ಲಿ ಇಲ್ಲ ಇಲ್ಲ ಎಲ್ಲಿ ಅದು ಕೊಡ್ರಪ್ಪ, ಅಲ್ಲಿ ಇಟ್ಕೊಂಡು ಏನು ಮಾಡ್ತಿದ್ದೀರಾ?
ದಾಖಲೆ ಬಿಡುಗಡೆ ಮಾಡ್ತೀವಿ ಅಂದ್ರಲ್ಲ ಸರ್.
ಆನ್ಲೈನಲ್ಲಿ ಒಟ್ಟು ಮೂರು ಸರ್ತಿ ಬಿಟ್ಟಿದ್ದಾರೆ. ಸ್ಟಾರ್ಟಿಂಗ್ ಎರಡು ಸರ್ತಿ ಯಾರೂ ಬಂದಿಲ್ಲ.
ಎಲ್ಲ ಪೂರ್ತಿ ಮೂರೂ ಆನ್ಲೈನೇ ಸರ್. ಅದು ಆನ್ಲೈನೇ ಟೆಂಡ್ರ್ ಅದು ಪೂರ್ತಿ.
ಹ್ಮ್.
ಥರ್ಡ್ ಟೈಮಿಗೆ ಬಂದು
ಆನ್ಲೈನ್ ಅಲ್ಲಿ ಅವ್ರು ತಗೊಂಡಿರುವಂತದ್ದು.
ಹೇಳಿದ್ನಲ್ಲ ಸರ್, ಒಂದಷ್ಟು ಅಧಿಕಾರಿಗಳು ಇದರಲ್ಲಿ ಇನ್ವಾಲ್ವ್ ಅಂತ.
ಸರಿ ಸರ್, ಈಗ ಈಗ ಬಿಜೆಪಿ ಹಿಂದೂಪರ ಸಂಘಟನೆಗಳನ್ನ ಬೆಂಬಲಿಸುತ್ತೆ ಒಂದ್ ಕಡೆ, ಇನ್ನೊಂದ್ ಕಡೆ ಒಂದ್ ನಿಮಿಷ ಮಧು.
ಈಗ ಅದೆಲ್ಲ ಬಿಡಿ ಸರ್, ಎಂ ಎಲ್ ಎ ಅವ್ರ ಹೆಸರು ಯಾಕೆ ತಗೊಂಡ್ಬಂದ್ರು? ಯಾರೋ ಆಮಿಷ ಒಡ್ಡಿದ್ರಂತಲ್ಲ ಎಂ ಎಲ್ ಎ ಕಡೆಯವರು, ಅದು ಅದು ಯಾರು ಸರ್?
ಹೇಳ್ಬೇಕು ಸರ್, ಅವ್ರ ಹೆಸ್ರು ಹೇಳ್ಬೇಕು. ಈಗ ಆಮಿಷ ಒಡ್ಡೋರೆ ಸುಮ್ಮನೆ ಅಂತ ಹೇಳ್ಬಿಟ್ರೆ ಆಗಲ್ಲ ಅದು.
ಹಾ,
ಈಗ ನಾವು ಹೇಳ್ಬೋದು, ಏ ಮೀಡಿಯಾದವ್ರು ನಮ್ಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅಂತ. ಯಾರು ಮಾಡೋರು ಅಂತ ಹೇಳ್ಬೇಕಲ್ಲ, ಅದಲ್ವಾ ಹೋರಾಟಗಾರ ಅಂತ ತಾಕತ್ತು.
ಈಗ ಎಂ ಎಲ್ ಎ ಅವ್ರ ಹೆಸರು ಹೇಳಿದ್ದಾರೆ ಅಲ್ಲ, ಎಂ ಎಲ್ ಎ ಅವ್ರ ಹೆಸರು ಹೇಳಿದರೆ ಎಂ ಎಲ್ ಎ ಅವ್ರ ಜೊತೆ ನನಗೆ ಆಮಿಷ ಬಂದಿದೆ ಅಂತಂದು ಆರೋಪ.
ಹೇಳ್ಬೇಕಲ್ವಾ ಯಾರು ಹೇಳೋರೆ ಏನು ಮಾಡೋರೆ ಅಂತ. ಯಾರು ಮಾಡೋರೆ ಇವ್ನ್ಗೆ ಯಾರೇ ಯಾರು ಮಹಾನಗರ ಪಾಲಿಕೆ ಸದಸ್ಯ ಎಸ್ತಿರ್ತದಲ್ವ ಸರ್ ಅವ್ರದ್ದು
ಸತತವಾಗಿ ಮೂರು ತಿಂಗಳು ಅವರು ಮನೆ ಅವ್ರ ಮನೆ ಬಾಗಿಲಿಗೆ ಅಲ್ದ್ರಂತೆ
ಸರ್, ಈಗ ಅವರು ಹಿಂದೂಪರ ಸಂಘಟನೆಗಳು ಈಗ ಬಿಜೆಪಿ ಶಾಸಕರನ್ನ ಒಂದು ಟಾರ್ಗೆಟ್ ಮಾಡಿ ವಿರೋಧ ಮಾಡ್ಲಿಕ್ಕೆ ಕಾರಣ ಏನಂಗಾದ್ರೆ?
ಪ್ರಚಾರ ಅಷ್ಟೇ ಸರ್.
ಸರ್.
ಅವ್ರದ್ದು ವೈಯಕ್ತಿಕವಾಗಿ ಪ್ರಚಾರ ಆಗಬೇಕು ಅನ್ನೋದಷ್ಟೇ ಬಿಟ್ಟರೆ ನೀವೇನಿಲ್ಲ.
ಅಲ್ಲ ಸರ್, ಹಿಂದೂ ಪರ ಸಂಘಟನೆಗಳು ಅಂತ ಹೇಳಿ ಇದ್ರು ಅವರು.
ನಾನು ಹೇಳಿದ್ನಲ್ಲ ಸರ್, ಡೋಂಗಿ ಡೋಂಗಿ
ನಿಮ್ ಜಿಲ್ಲೆಯವ್ರು ಯಾಕೆ ಹೋಗಿಲ್ಲ? ಅಲ್ಲ, ನಿಮ್ ಜಿಲ್ಲೆಯವ್ರು ಯಾಕೆ ಹೋಗಿಲ್ಲ? ಇಲ್ಲಿ ಸ್ಥಳೀಯ ಹಿಂದೂ ಹೋರಾಟಗಾರರು ಯಾಕೆ ಹೋಗಿಲ್ಲ?
ಯಾರಿದ್ದಾರೆ ನೋಡಿ ಸರ್, ಯಾರೂ ಇಲ್ಲ ಅದರಲ್ಲಿ, ಸ್ಥಳೀಯರು ಯಾರೂ ಇಲ್ಲ. ಇಲ್ಲಿ ಒಂದೇ agenda sir, M L ಎರನ್ನು ವಿರೋಧ ಮಾಡಬೇಕು, ಪ್ರಚಾರ ತಗೋಬೇಕು. ಅವ್ರು ವಸೂಲಿ ದಂಧೆಗಳಿಗೆ ಕಡಿವಾಣ ಹಾಕಿರೋದಕ್ಕೆ ವಿರುದ್ಧವಾಗಿ ಇವೆಲ್ಲ ಮಾಡ್ಕೊಂಡು ಹೋಗ್ತಾವ್ರೆ ಅಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ. ಅಲ್ಲಿ ಬಂದಿದ್ದವ್ರು ಯಾರೂ ಲೋಕಲ್ ಎಂಡ್ಸ್ ಇಲ್ಲ, ಎಲ್ಲ ಬೇರೆ ಬೇರೆ ಊರವ್ರು. ಅವ್ರಿಗೇನು ಗೊತ್ತು? ಹೇಳಿದ್ನಲ್ಲ, ಮುತಾಲಿಕ್ ಅವ್ರಿಗೆ ಗೊತ್ತಿಲ್ಲ ಈ ವಿಚಾರ ಪೂರ್ತಿಯಾಗಿ.
ಅಲ್ಲ, ಮಾಲಿಂದ ನನಗೆ ಒಂದು ಕೋಟಿ ನನಗೆ ಆಮಿಷ ಬಂದಿತ್ತು, ಅದನ್ನೇ ನಾನು ತಿರಸ್ಕರಿಸಿದ್ದೀನಿ ಅಂತ ಹೇಳ್ತಾರೆ.
ಏನೋ ಅವರು ವಸೂಲಿ ದಂಧೆಲಿ ಇರೋರು ಗೊತ್ತಾಗ್ತದೆ, ಎಲ್ಲೆಲ್ಲಿ ಹೆಂಗೆ ಹೆಂಗೆ ಆಫರ್ ತಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಿರ್ತದೆ.
ಸರ್, ಅವ್ರನ್ನ
ಅಲ್ಲ, ಯಾವ ತರ ವಸೂಲಿ ದಂಧೆ ಸರ್ ಅದು ಹಂಗಾರೆ?
ಈಗ ಇದು
ಅವರೇ ಹೇಳ್ದಂಗೆ ಅಲ್ವಾ ಸರ್, ಆಫರ್ಗಳಿಗೆ ನನಗೆ ಬಂದು ಯಾರನ್ನ ಆಫರ್ ಮಾಡೋಕ್ಕಾಗ್ತದಾ?
ಅಲ್ಲಲ್ಲ, ಇದು ಏನು ವಸೂಲಿ ಅಲ್ಲ ಸರ್.
ನಾವು ಹೋರಾಟದಲ್ಲೇ ಇದ್ದೀವಿ, ನಾವು ಹೋರಾಟದಲ್ಲೇ ಇದ್ದೀವಿ, ಹೋರಾಟನೇ ಮಾಡ್ಕೊಂಬಂದಿದ್ದೀವಿ. ನಮ್ಗೆ ಯಾರನ್ನ ಆಫರ್ ಬಂದು ಕೊಡ್ತಾರಾ?
ಅಲ್ಲ, ಇವತ್ತಿನ ಬೆಳವಣಿಗೆನೂ ಏನಾದ್ರು ವಸೂಲಿ ತಂತ್ರನ?
ನಾನು ಹೇಳಿದ್ನಲ್ಲ ಸರ್, ಇವರೆಲ್ಲ ಹೋಗಿದ್ರು, ಇನ್ನೊಂದು ಕೇಸ್ ಫೈಲ್ ಮಾಡಬೇಕು. ಎಲ್ಲ ವಿನಾಯಕ್ ನಗರದಲ್ಲಿ ಜ ಮನೆ ಮನೆಗೆ ಹೋಗಿ ಕೇಳೋರೆ, ನೀವೆಲ್ಲ ಒಂದು ಹದಿನೈದು ಇಪ್ಪತ್ತು ಇಪ್ಪತ್ತು ಸಾವಿರ ಕೊಡಿ, ಇಪ್ಪತ್ತು ಲಕ್ಷ ಖರ್ಚಾಗ್ತೈತೆ, ಅಂಗಡಿಯವರೆಲ್ಲ ದುಡ್ಡು ಕೊಡ್ರಿ, ಕೇಸ್ ಫೈಲ್ ಮಾಡೋಣ ಅಂತ. ಅದಾದಮೇಲೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದೆ, ಇಲ್ಲ ಕೇಸೆಲ್ಲ ಫೈಲ್ ಆಗೈತೆ, ನೀವೇನು ತಲೆ ಕೆಡ್ಸ್ಕೊಂಬೇಡಿ, ದುಡ್ಡೆಲ್ಲ ಎಮ್ ಎಲ್ ಎ ಅವರೇ ನೋಡ್ತಾರೆ ಅಂತ ಹೇಳ್ಬಿಟ್ಟು ಇದಾಗೈತೆ. ಇದುವರೆಗೂ ಎಮ್ ಎಲ್ ಎ ಅವರೇನೆ ಪೂರ್ತಿ ಖರ್ಚು ವೆಚ್ಚ ನೋಡ್ತಾ ಇರೋಂಥದ್ದು ಲಕ್ಷ
ಅಲ್ಲ ಸರ್, ಹಿಂದೆ ಎಲ್ಲ ಅವರ ಹೋರಾಟಗಳನ್ನ ಬಿಜೆಪಿ ಸಾಕಷ್ಟು ವಿಚಾರಕ್ಕೆ ಬಳಸ್ಕೊಂಡಿದೆ, ಸಾಕಷ್ಟು ವಿಚಾರಕ್ಕೆ ಅವರ ಹೋರಾಟಗಳು ಬೇರೆ ಬೇರೆ ವಿಚಾರಗಳಿಗೆ ಅವ್ರು ಹೋರಾಟ ಮಾಡಿದೆ. ಆ ಹೋರಾಟಗಳಿಗೆ ಬಿಜೆಪಿ ಶಾಸಕರು ಎಲ್ಲರೂ ಬೆಂಬಲಿಸಿದ್ದಾರೆ. ಸೊ ಈಗ ಯಾಕೆ ಇದನ್ನ ಬೆಂಬಲಿಸ್ತಿಲ್ಲ?
ನೂರಕ್ಕೆ ನೂರು ಸರ್.
ಈಗ ಯಾಕೆ ನೀವು ಇದನ್ನು ವಿರೋಧಿಸ್ತಿಲ್ಲ?
ಸರ್ ಸರ್ ಬಿ ಹೇಳಿದ್ ಹೇಳ್ತೀನಿ ಕೇಳಿ, ಅಲ್ಲಿ ವಿರೋಧಿಸಿರೋಂಥ ವ್ಯಕ್ತಿಗಳು ಸರ್.
ಬಿಜೆಪಿನ ಅವರು ವಿರೋಧಿಸೋದಕ್ಕೆ ಕಾರಣ ಏನು ಅನ್ನೋದು?
ನಾವು ಅವತ್ತಿಂದ ಮ ಹೋರಾಟಗಳು ಏನೇನು ಮಾಡಿದ್ವಿ ಅವೆಲ್ಲ ಒಂದಷ್ಟು ವಿಚಾರದಲ್ಲಿ ಹೋರಾಟಗಳಿದ್ದೋ, ಸೈದ್ಧಾಂತಿಕವಾಗಿ ಹೋರಾಟಗಳಿದ್ದೋ, ಅದರಲ್ಲೆಲ್ಲ ಭಾಗಿಯಾಗಿದ್ದು, ಅದಕ್ಕೆಲ್ಲ ಸಪೋರ್ಟ್ ಮಾಡ್ತಿದ್ದೋ. ಅವ್ರು ವೈಯಕ್ತಿಕ ಇಂಟೆನ್ಷನ್ಗೆ ಮಾಡ್ಕೊಂಬಂದ್ಬಿಟ್ರೆ, ಹೋರಾಟ ಮಾಡ್ಕೊಂಡು ವಿರೋಧ ಮಾಡ್ಕೊಂಡು ಬಂದರೆ ಅದಕ್ಕೆಲ್ಲ ಬೆಂಬಲ ಕೊಡಬೇಕು ಅನ್ನೋದೇನಿಲ್ಲ
ಅದೇ ಅವ್ರನ್ನ ಬೆದರ್ಸೋದಕ್ಕೋಸ್ಕರ ಪೊಲೀಸ್ನಿಂದ ಕೇಸ್ಗಳೆಲ್ಲ ಹಾಕ್ಸಿ ಅವ್ರನ್ನ ಹಿಮ್ಮೆಟ್ಟಿಸಿದ್ದಾರೆ ಈ ಕಾ ಈ ಒಂದು ಇದರಿಂದ.
ಸರ್. ನನ್ನ ಮೇಲೂ ಕೇಸ್ ಹಾಕ್ಸವ್ರು ಸರ್. ಕಾಂಗ್ರೆಸ್ ಸರ್ಕಾರ ಬಂದಾಗದಿಂದ ಎಲ್ಲರೂ ಹಾಕೋರೆ, ನನ್ನ ಮೇಲೂ ರೋಡಿ ಶೀಟ್ರು ನೋಟಿಸ್ ಕಳ್ಸವ್ರೆ.
ಬಿಜೆಪಿ ಶಾಸಕರೇ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಅವ್ರನ್ನ ಸಾಕಷ್ಟು ಪೊಲೀಸ್ನಿಂದ ಎದುರಿಸಿದ್ದಾರೆ ಅಂತ ಹೇಳ್ತಾರೆ.
ನಮ್ಮ ಮೇಲೆ ಯಾಕೆ ಮತ್ತು ನಮ್ಮ ಮೇಲೆ ಯಾಕೆ ಕೇಸ್ ಹಾಕೋರೆ? ಈಗ ಆ ಥರ ಇಂಟೆನ್ಷನ್ನೇ ಅವ್ರು ಇದ್ದಿದ್ರೆ ನಮ್ಮ ಮೇಲೂ ಕೇಸ್ಗಳಿದಾವಲ್ಲ.
ನಮ್ಮೇಲೆ ಹಾಂ ಐದು ತಿಂಗಳ ಹಿಂದೆ ಹಾಂ ಮನೇಲಿ ಮಲಗಿದ್ದವನು ತ್ರೀ not seven case ಹಾಕೋರೆ, rowdy sheet notice ಕಳ್ಸವ್ರೆ.
ಐದು ತಿಂಗಳಿಂದ ಹಳೆ ಕೇಸು, ಹಳೇದಲ್ಲ. election ಟೈಮಲ್ಲ, M P M P election ಟೈಮಲ್ಲ.
ಹೌದು, ತ್ರೀ not seven ಹಾಕೋರೆ ಮನೆ ಮೇಲೆ, ನನ್ನ ಮೇಲೆ ಹಾಕೋರೆ, ರೌಡಿ ಶೀಟು ನೋಟಿಸ್ ಕಳ್ಸವ್ರೆ. ಅಂದರೆ ಶಾಸಕರು ಕುಮ್ಮಕ್ಕು ಇದ್ಬಿಟ್ಟು ನಮ್ಮ ನಮ್ಮ ಮೇಲೂ ಹಾಕ್ಸ್ಬಿಡ್ತಾರೆ ಹಂಗೆ ಶಾಸಕರು. ಇವೆಲ್ಲ ನೋಡಿ ಸರ್, ಅವರು ವೈಯಕ್ತಿಕವಾಗಿ ಅವ್ರವ್ರ ಲಾ ಲಾಲಸೆಗೆ ಯಾವ್ಯಾವ ರೀತಿ ಬೇಕೋ ಆ ರೀತಿ ಬಿಂಬಿಸ್ಕೊಳಕ್ಕೆ ಹೋಗ್ತಾರೆ. ಒಂದು ಏನು ಅಂತಂದರೆ, ನಮಗೆ ಇವತ್ತು ಅನಿಸಿದ್ದು ಬಹುಶಃ ಈ ಕೆಲವರೆಲ್ಲ ಈ ಪ್ರಚಾರ ಪ್ರಿಯರಿರ್ತಾರೆ. ನಮ್ಮ ಎಮ್ ಎಲ್ ಎ ಅವರು ಇವತ್ತು ಮಾಡಿರೋ ಕೆಲ್ಸಗಳನ್ನ ಓ ಹೀಗೆ ಮಾರ್ಕೆಟ್ ಕೇಸಿಗೆ ಸಂಬಂಧಪಟ್ಟಂಗೆ ಲಾಯರನ್ನ ಭೇಟಿ ಆದೆ ಅಂತ ಫೇಸ್ಬುಕ್ ಹಾಕೊಂಡಿರೋದು, ಈ ಥರ ಸಣ್ಣ ಪುಟ್ಟದ್ದು ಪ್ರಚಾರ ತಗೊಂಡೋಗಿದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ. ನಮ್ಮ ಅವ್ರ ಪಾಡಿಗೆ ಅವ್ರು ಏನು ಬೇಕೋ ಕೆಲಸ ಮಾಡ್ಕೊಂಡು ಹೋಗ್ತಾವ್ರು ಅಷ್ಟೇ. ಈ ವಿಚಾರ ನೂರಕ್ಕೆ ನೂರು ತಡೆ ಹಿಡಿಬೇಕು ಅಂತ ದೃಷ್ಟಿಯಿಂದನೇ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾರೆ, ಪರಿಶ್ರಮ ಆಗ್ತವ್ರೆ, ಎಲ್ಲನೂ ಮಾಡ್ತಾವ್ರೆ. ಇಷ್ಟು
ಅಲ್ಲ ಸರ್, ಈಗ ಇಷ್ಟೆಲ್ಲ ಮಾಡಿದ್ದಾರೆ, ಈಗ ನೀವು ಹೇಳ್ತಾ ಇದ್ರೆ ನಮ್ಮ ಎಮ್ ಎಲ್ ಎ ಅವರು ಕ್ಲೀನ್ ಅಂತ ಹೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವ್ರ ಮೇಲೆ ಏನಾದ್ರು ನೀವೇನಾದ್ರು ಕ್ರಮ ಕೈಗೊಳ್ಳೋದು, ಏನಾದ್ರು ಕಂಪ್ಲೇಂಟ್ ಮಾಡೋದು, ಮಾನನಷ್ಟ ಅಂತ ಏನಾದ್ರು ಹೋಗೋದು?
ಹ್ಞೂ ಸರ್, ನಮ್ಮ ಹಿರಿಯರ ಹತ್ರ ಡಿಸ್ಕಷನ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತವಾಗಿ ಕಾನೂನು ಹೋರಾಟನೂ ಮಾಡ್ತೀವಿ ನಾವು.
ಈ ವಿಚಾರವಾಗಿ ಅವ್ರನ್ನ ಮುಂದಿನ
ಯಾಕೆಂದರೆ ಈ ಅಲಿಗೇಷನ್ ಮಾಡೋದು ಅಷ್ಟು ಸುಲಭ ಅನ್ಕೊಂಬಿಟ್ಟಿದ್ದಾರೆ. ಅಲಿಗೇಷನ್ ಮಾಡಿ ನಾವು ಪ್ರಚಾರ ತಗೋಬೋದು ಅನ್ನೋಂಥದ್ದು ಐತಲ್ಲ, ಆ ಮನಸ್ಥಿತಿಗಳು ಹೋಗ್ಬೇಕು
ಸರ್, ಈಗ ನಿಮ್ಮ ಮೇಲೆ ಆರೋಪ ಮಾಡಿದಾರಲ್ಲ ಶಾಸಕರ ಮೇಲೆ, ಮುಂದಿನ ದಿನಗಳಲ್ಲಿ ಅವ್ರನ್ನ ಹೋರಾಟಕ್ಕೆ ಬಳಸ್ಕೊಂತೀರಾ ಹೆಂಗೆ?
ಸರ್. ಸೈದ್ಧಾಂತಿಕವಾಗಿ ಮಾಡುವಂಥ, ವೈಚಾರಿಕವಾಗಿ ಮಾಡುವಂಥ ಹೋರಾಟಗಳಿಗೆ ಯಾರೇ ಬಂದರೂ ನಮ್ಮ ಜೊತೆ ಸೇರ್ಕೋಬೋದು, ಅದ್ರಾಗೇನಿಲ್ಲ. ಬಟ್ ಈ ಥರ ಬೇಸ್ಲೆಸ್ ಅಲಿಗೇಷನ್ಗಳು, ಯಾವುದೋ ಕಾರಣ ತೋರಿಸಿ ವಿಚಾರ ತೋರಿಸಿ ವಸೂಲಿ ಮಾಡೋದು, ಅವಕ್ಕೆ ಯಾವುದಕ್ಕೂ ಎಂಟರ್ಟೈನ್ ಮಾಡಲ್ಲ.
Thank you.